Tulasi ಪೂಜೆ, ಅರಳಿ ಮರ ಸುತ್ತುವುದು ಹಾಗೂ ಗೋವಿನ ಪೂಜೆಯನ್ನ ಯಾವ ಕಾರಣಕ್ಕೆ ನಮ್ಮ ಹಿರಿಯರು ಮಾಡ್ಕೊಂಡ್ ಬರ್ತಾ ಇದ್ರು ಹಾಗೂ ಇದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ತುಳಸಿಯನ್ನ ಗಿಡಗಳ ರಾಣಿ, ಆ thulasi ಮಾತೆ ಅಂತಾನು ಕರೀತಾರೆ. ಕಾರಣ ಏನಕ್ಕಂತ ಹೇಳಿದ್ರೆ, ತುಳಸಿಯು ಅತಿ ಹೆಚ್ಚು ಆಕ್ಸಿಜನ್ ಅನ್ನ ಕೊಡುವಂತ ಒಂದು ಸಸ್ಯ ಆಗಿದೆ. ಸೊ ಬೇರೆ ಗಿಡಗಳೆಲ್ಲ ದಿನದಲ್ಲಿ ಬೆಳಗ್ಗೆ ಟೈಮ್ ಅಂದ್ರೆ ಒಂದು ಹತ್ತು ಹನ್ನೆರಡು ಗಂಟೆ ಆಕ್ಸಿಜನ್ ಅನ್ನ ಕೊಡುವಂತ ಗಿಡ ಮರಗಳಾದ್ರೆ, thulasi ಮಾತ್ರ ಒಂದು ದಿನದಲ್ಲಿ ಇಪ್ಪತ್ತು ಗಂಟೆ ಆಕ್ಸಿಜನ್ ಅನ್ನ ಕೊಡುವಂತ ಒಂದು ಸಸ್ಯ ಆಗಿದೆ. ಸೊ ಈ ಒಂದು ಕಾರಣವನ್ನು ತಿಳಿದಿದ್ದಂತ ನಮ್ಮ ಹಿರಿಯರು ತುಳಸಿಯನ್ನ ನಮ್ಮ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಬಳಸ್ಕೊಂತ ಬಂದ್ರು. ಈ ಕಾರಣದಿಂದಾಗಿ ಏನಾಗತ್ತೆ ಅಂತ ಹೇಳಿದ್ರೆ, ನಮ್ಮ ಪ್ರತಿಯೊಬ್ರು ಆ ಒಂದು thulasi ಹತ್ರ ಒಂದು ಐದ್ ಹತ್ತು ನಿಮಿಷ ತಮ್ಮ ಸಮಯವನ್ನ ಕಳೆಯೋದ್ರಿಂದ, ಸೊ ಅದು ಬಿಡುವಂತ ಆಕ್ಸಿಜನ್ ಅನ್ನ ಒಂದು ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಸೊ ದೇಹದ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬಹುದು ಅನ್ನೋದು ಅವರ ಒಂದು ಕಾನ್ಸೆಪ್ಟ್ ಆಗಿತ್ತು. ತುಳಸಿಯ ಆರವನ್ನು ಚೆಕ್ ಮಾಡುವಂತ ಬಹಳಷ್ಟು ಇನ್ಸ್ಟ್ರೂಮೆಂಟ್ಗಳು ನಾವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು. ಸೊ ಇದನ್ನ ನೋಡಿದಾಗ ಗೊತ್ತಾಗತ್ತೆ thulasi ಒಂದು ಹತ್ತು ಮೀಟರ್ ವರೆಗೂ ತನ್ನ ಪಾಸಿಟಿವ್ ಆರವನ್ನ ಹೊಂದಿದೆ ಅಂತೇಳಿ. ಸೊ ಹಾಗಾಗಿ ಯಾರೆಲ್ಲ ಈ ತುಳಸಿಯ ಪೂಜೆಗಳನ್ನ ಮಾಡ್ತಾರೆ, ಹತ್ತು ಮೀಟರ್ ಅಂತರದಲ್ಲಿ ಯಾರೆಲ್ಲ ಈ thulasi ಹತ್ರ ಕೂತಿರ್ತಾರೆ ಅವರಿಗೆ ಆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಅಂದ್ರೆ ಆ ಆಕ್ಸಿಜನೇಷನ್ ಚೆನ್ನಾಗ್ ಆಗೋದ್ರಿಂದ ಅವರ ದೇಹದಲ್ಲಿಯೂ ಕೂಡ ಈ ಆರ ಇದೆಯಲ್ಲ ಅದು ಹೆಚ್ಚಿಗೆ ಆಗೋದನ್ನ ಕಾಣಬಹುದು. ಸೊ ಆ ವಿಡಿಯೋದಲ್ಲಿ ಅದು ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂದು ಐದು ಸುತ್ತು ಅಥವಾ ಎಂಟ್ ಒಂಬತ್ತು ಸುತ್ತು ಈ ರೀತಿ ಸುತ್ತು ಬರೋದ್ರಿಂದ, ತುಳಸಿಯ ಸುತ್ತ ಸುತ್ತು ಬರೋದ್ರಿಂದ ಆ ಮನುಷ್ಯನ ಎದ್ ದೇಹದಲ್ಲಿ ಆ ಒಂದು ಆರ ಇದೆಯಲ್ಲ, ಆ ತುಳಸಿಯಲ್ಲಿ ಇರುವಂತ ಆರ ಅದು ಅವನಿಗೆ ಟ್ರಾನ್ಸ್ಫರ್ ಆಗಿ ಅವನ ಆರ ಜಾಸ್ತಿ ಆಗೋದನ್ನು ನಾವು ಕಾಣ್ಬೋದು. ಸೊ ಹಾಗಾಗಿ ಇದನ್ ಇದನ್ನ ಅವರು ಸೈಂಟಿಫಿಕ್ ಆಗಿ ಪ್ರೂವ್ ಕೂಡ ಮಾಡಿದ್ದಾರೆ. ಸೊ ಈ ಒಂದು ಕಾರಣದಿಂದ ತುಳಸಿಯನ್ನು ಆ ಅತಿ ಮುಖ್ಯವಾದ ಸ್ನಾನ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗಾಗಿ thulasi ಪೂಜೆ ಮಾಡೋದ್ರಿಂದ ಆ ಅವರ ಆರೋಗ್ಯವನ್ನ ಕಾಪಾಡ್ಕೋಬಹುದು ಅಂತ ನಾನು ಹೇಳಬಲ್ಲೆ. ಇದೇ ರೀತಿ ಅರಳಿ ಮರ ಕೂಡ ಅತಿ ಹೆಚ್ಚು ಆಕ್ಸಿಜನ್ ಅನ್ನ ಕೊಡುವಂತ ಒಂದು ಮರ ಆಗಿದೆ. ಸೊ ಕಷ್ಟ ಬಂದಾಗ ಏನಾಗತ್ತೆ, ಮನುಷ್ಯನಿಗೆ ದೇಹದಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಜಾಸ್ತಿ ಆಗತ್ತೆ. ಈ ಸ್ಟ್ರೆಸ್ ಹಾರ್ಮೋನ್ಸ್ಗಳು ಜಾಸ್ತಿ ಆದಾಗ ಅವನ ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ, ಆಮೇಲೆ ಆಕ್ಸಿಜನೇಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಈ ಕಾರಣದಿಂದ ಅವನಿಗೆ ಯೋಚನೆ ಯೋಚನೆ ಮಾಡುವಂತ ಕೆಪಾಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಕಷ್ಟ ಬಂದಾಗ ಆ ಕಷ್ಟದಿಂದ ಹೊರಗಡೆ ಬರೋದು ಯಾವ ರೀತಿ ಅನ್ನೋದು ಅವನಿಗೆ ಗೊತ್ತಾಗ್ತಿರಲ್ಲ. ಸೊ ಇದನ್ನ ಸರಿಪಡಿಸೋದಕ್ಕೆ ನಮ್ಮ ಹಿರಿಯರು ಕಷ್ಟ ಬಂದಾಗ ಏನ್ ಮಾಡ್ತಾರೆ, ಏನ್ ಹೇಳ್ತಾರೆ ಅವರು, ಅರಳಿ ಮರ ಸುತ್ತಿ ನಿಮ್ಗೆ ಕಷ್ಟ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಕಷ್ಟ ಪರಿಹಾರ ಆಗುವಂಥದ್ದಲ್ಲ, ಅವರು ಸರಿಯಾದ ಪ್ರಮಾಣದಲ್ಲಿ ದೇಹಕ್ಕೆ ಆಕ್ಸಿಜನ್ ಅನ್ನು ತಗೊಳ್ಳೋದ್ರಿಂದ ಅವರ ಬ್ರೈನ್ ಸೆಲ್ಸ್ ಆಕ್ಟಿವೇಟ್ ಆಗಿ ಅದು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಈ ರೀತಿ ಕೆಲಸ ಮಾಡೋದ್ರಿಂದ ಏನಾಗತ್ತೆ, ಅವರಿಗೆ ಯೋಚನೆ ಮಾಡ್ತಾರೆ, ಆ ಒಂದು ಕಷ್ಟದಿಂದ ಹೇಗೆ ಹೊರಗಡೆ ಬರೋದು ಅನ್ನೋದು ಯೋಚನೆ ಮಾಡೋದಕ್ಕೆ ಅವರಿಗೆ ಸಮಯ ಸಿಗತ್ತೆ. ಸೊ ಇದನ್ನ ನಿರಂತರವಾಗಿ ಅವರು ಮಾಡ್ಕೊಂತ ಬಂದ್ರೆ ಅವರು ಆ ಒಂದು ಕಷ್ಟದಿಂದ ಪರಿಹಾರವನ್ನ ಕಾಣ್ಬೋದು ಅನ್ನೋದಂತ ಕಾನ್ಸೆಪ್ಟ್. ಸೊ ಇದಕ್ಕೋಸ್ಕರ ಅರಳಿ ಮರ ಸುತ್ತುವಂತ ಒಂದು ಅದನ್ನ ಮಾಡ್ತಾ ಇದ್ರು. ಇದೇ ರೀತಿ ಗೋವಿನ ಪೂಜೆ ಯಾಕೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಈ ಗೋವು ಕೂಡ ಆಕ್ಸಿಜನ್ ಅನ್ನ ತಗೊಂಡು ಆಕ್ಸಿಜನ್ ಅನ್ನ ಬಿಡುವಂತ ಪ್ರಾಣಿಯಾಗಿದೆ. ಬೇರೆ ಎಲ್ಲಾ ಪ್ರಾಣಿಗಳು ಆಕ್ಸಿಜನ್ ಅನ್ನು ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುತ್ತೆ. ಆದ್ರೆ ನಮ್ಮ ಹಸು ಮಾತ್ರ ಆಕ್ಸಿಜನ್ ಅನ್ನ ತಗೊಂಡು ಆಕ್ಸಿಜನ್ ಅನ್ನ ಬಿಡುವಂತ ಒಂದು ಪ್ರಾಣಿಯಾಗಿದೆ. ಸೊ ಅದರ ಸುತ್ತ ಆ ಅದರ ಸುತ್ತ ಕೂಡ ಆರಾ ಅಂತ ಹೇಳ್ತಾರೆ, ಆ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರೆ. ಸೊ ಅದು because of ಈ ಆಕ್ಸಿಜನ್ ಇಂದ ಆಗಿರುವಂತದ್ದು. ಹಾಗಾಗಿ ಆ ಒಂದು ಆ ದನದ ಸುತ್ತ ಯಾರು ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅವರಿಗೂ ಕೂಡ ಆ ಒಂದು ಪಾಸಿಟಿವ್ ಎನರ್ಜಿ ದೇಹಕ್ಕೆ ಸಿಗತ್ತೆ. ಸೊ ಇದರಿಂದ ಅವ್ರ ದೇಹದಲ್ಲಿ ಹೀಲಿಂಗ್ಗಳು ಜಾಸ್ತಿ ಆಗುತ್ತೆ. ಯಾವಾಗ ನಮ್ಮ ದೇಹಕ್ಕೆ ಆಕ್ಸಿಜನ್ ಸರಿಯಾದ ಪ್ರಮಾಣದಲ್ಲಿ ಸಿಗತ್ತೆ, ನಮ್ಮ ದೇಹ ಹೀಲ್ ಆಗುವಂಥದ್ದು, ಆರೋಗ್ಯಪೂರ್ಣವಾಗುವಂಥದ್ದನ್ನ ನಾವು ಕಾಣ್ಬೋದು. ಸೊ ಈ ಎಲ್ಲದರ ಬಗ್ಗೆ ತಿಳುವಳಿಕೆ ಇದ್ದಂತ ನಮ್ಮ ಪೂರ್ವಜರು ಸೊ ಇದೇ ಕಾರಣಕ್ಕೆ ಆ ತುಳಸಿ ಪೂಜೆಯನ್ನ ಮಾಡುವಂಥದ್ದು ಇರ್ಬೋದು, ಅರಳಿ ಮರ ಸುತ್ತುವಂಥದ್ದು ಇರ್ಬೋದು, ಹಾಗೂ ಗೋವಿನ ಪೂಜೆಗಳನ್ನ ಮಾಡುವಂಥದ್ದು ಮಾಡ್ಕೊಂಡ್ ಬರ್ತಾ ಇದ್ರು. ಕಾರಣ ಅವರ ಆರೋಗ್ಯವನ್ನ ಸುಧಾರಿಸುವಂತ ಒಂದು ಉದ್ದೇಶಕ್ಕೋಸ್ಕರ. ಹಾಗಾಗಿ ನಿಮ್ಗೇನಾದ್ರೂ ಆರೋಗ್ಯ ಸುಧಾರಣೆ ಆಗ್ಬೇಕು, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆಯನ್ನ ಕಾಣ್ಬೇಕು, ನಿರಂತರವಾಗಿ ನೀವು ಆರೋಗ್ಯ ಪೂರ್ಣರಾಗಿರ್ಬೇಕು ಅಂತ ಹೇಳಿದ್ರೆ ದಿನನಿತ್ಯ ತುಳಸಿಗೆ ಸುತ್ತು ಬರುವಂತದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿ ಅರಳಿ ಮರ ನಿಮ್ಮ ಸುತ್ತಮುತ್ತ ಏನಾದ್ರು ಇದ್ರೆ ಅದಕ್ಕೂ ಕೂಡ ಸುತ್ತು ಬರುವಂತ ಹವ್ಯಾಸವನ್ನ ಇಟ್ಕೊಳ್ಳಿ. ಹಾಗೇನೆ ಗೋವಿನ ಪೂಜೆ, ಗೋವಿನ ಒಂದು ಸೇವೆ ಇರ್ಬೋದು, ಗೋವಿನ ಪೂಜೆ ಮಾಡುವಂತದ್ದು ಏನಾದ್ರೂ ನಿಮ್ಗೆ ಅವಕಾಶ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಇದೆಲ್ಲವೂ ಇರೋದು ನಮ್ಮ ಆರೋಗ್ಯವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೆ. ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Subscribe ಮಾಡ್ಕೊಳ್ಳಿ ನನ್ನ ಚಾನೆಲ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.